ಅಯ್ಯವ್ವ, ನಿನ್ನ ನೆಬಿಸಿ ಕುದರ್ಸತ್ಲೆ ನಾನು ಸಾಕತ್ತಲ್ಲ ಅಯ್ಯವ್ವ ಶಿವಮ್ಮ. ಯಾಕ ಭಾರಿ ವಜ್ಜದಿಯವ ನೀನು. ಆ ಹೇಗೆ ಎಬ್ಬಿಸ್ತಿದ್ದಾರೋ, ಹ್ಯಾಗೆ ಕುಂದಿರ್ಸ್ತಿದ್ದಾರೋ, ನೀನು ಜಳಕ ಪಳಕ ಹೇಗೆ ಮಾಡಿಸ್ತಿದ್ದಾರೆ ಅಲ್ಲ ಯವ್ವ. ಒಂದಿಟ್ಟು ನೀನು ಎದ್ದು ಪ್ರಯತ್ನ ಮಾಡ್ಬೇಕವ ನಿನ್ನ ಇಚ್ಛಿಗೆ ನೀನ. ಇಲ್ಲ ಅಂದ್ರೆ ಹಿಂಗಾದ್ರೆ ನೀನೇನು ಚತಾಯಿಸಿ ಬಿಡು. ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ ದಯವಿಟ್ಟು ನನ್ನನ್ನು ಕ್ಷಮಿಸ್ರಿ. ಎರಡು ದಿನ ನಾನು ಕರೆಕ್ಟಾಗಿ ವಿಡಿಯೋ ಹಾಕೋಕ್ಕಾಗಲಿಲ್ಲ, ಒಂದಿನ ಅಂತೂ ವಿಡಿಯೋನ ಹಾಕಿಲ್ಲ. ಏನಿಲ್ಲ, ಮಾಲ್ ತರಕ್ಕೆ ಹೋಗಿದ್ದೆ, ಮಾಲ್ ಬಂತು ನಿನ್ನೆ. ಅದ ಸ್ವಲ್ಪ ಎಲ್ಲ ಗಡಬಡ ಗಡಬಡ ಆಯ್ತಷ್ಟ. ಆಮೇಲೆ ಸ್ವಲ್ಪ ಪರ್ಸ್ನಲ್ ಕೆಲಸ ಇದು, ಹೊರಗಡೆ ಓಡಾಡೋದೇ ಆಗೋಯ್ತು, ಹಾಗಾಗಿ ವಿಡಿಯೋ ಹಾಕೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸ್ರಿ. ಆಮೇಲೆ ವಾಸು ಸಂಗೀತ ಅವ್ರ ಮಗ ಭವಿಷ್ಯ ಅವ್ರದ್ದು ಬರ್ಡೇ ಐತಿ ಇವತ್ತು. ಅವ್ರ ಮಗನಿಗೆ ಭವಿಷ್ಯ ಗೌಡ ಅವ್ರಿಗೆ many more happy returns of the day. ಆ ದೇವ್ರು ನಿಮಗೆ ಆಯುರ ಆರೋಗ್ಯ ಐಶ್ವರ್ಯ ಸಂಪತ್ತು ಸಮೃದ್ಧಿ ಕೊಟ್ಟು ಕಾಪಾಡಲಿ. ಅವರು ನಮ್ಮ ರೆಗ್ಯುಲರ್ ಕಮೆಂಟರು, ಅವ್ರು ಕಮೆಂಟ್ ಮಾಡಿ ನಂಗೆ ಹೇಳ್ತಿರ್ತಾರೆ ಹಿಂಗೆ ವಿಶಾಲು ಹಿಂಗೆ ವಿಶಾಲು ಅಂತ ಹೇಳಿ. ಸೊ ಅದೊಂಥರ ಅವ್ರ ಮಗನ ಬರ್ಡೇಗೆ ವಿಶ್ ಮಾಡಲೇಬೇಕಿತ್ತು. Once again many more happy returns of the day Bhavish Gowda. Thank you.
ನಾವು ಅಷ್ಟೇನು ವಜ್ಜಿಲ್ಲ ಇಲ್ಲವ. ಹಾಂ.
ಹೌದವ್ವ, ನೀವಜ್ಜಿಲ್ಲ ನೀವಜ್ಜಿಲ್ಲಾರ್ದನ ನನಗೆ ಇಷ್ಟು ತಾಸಾತ. ಇನ್ನ ನೋಡಿಲ್ಲಿ ಉಸುರು ಕೆಳಗ ಮ್ಯಾಗ ಹಾಕತೈತಿ. ಹ್ಞೂ ಆತ ಕುಂತೆ, ಅದೇನ ಮಾತಾಡ್ಬೇಕಂದೆಲ್ಲ ಎಬಿಶ್ ಕುಂದ್ರಸಿನಿ, ಹೇಳ ಏನದು?
ಒಂದಿಟ್ಟು ಇಲ್ಲಿ.
ಇನ್ನೊಂದು ವಿಷಯ ಮರ್ತೋಗಿದೆ, ಸಾರಿ. ಶ್ರೀದೇವಿ ಅಂತೇಳಿ ಹೆಸರಿಟ್ಟಿದ್ದೆ, ಸಿರಿಯವ ಸಿರಿಯವ ಅಂತ ಕರೆದಿದ್ದೆ, ನಂಗೆ ನೆನಪಾಯ್ತು. ನೀವೆಲ್ಲ ಕಮೆಂಟ್ ಮಾಡಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. ನಂಗೆ ಯಾರ್ಯಾರು ರೆಗ್ಯುಲರ್ ಆಗಿ ನೋಡ್ತೀವಿ ಅಕ್ಕ, ನಂಗೆ ಗೊತ್ತು ನೆನಪೈತೆ ಅಂತ ಕಮೆಂಟ್ ಹಾಕಿದ್ರಿ, ಅವರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು, ತುಂಬ thanks. Sridevi ಎಲ್ಲ ನಾನು ಅದಕ್ಕೆ ಸಿರಿಯವ ಅಂತ ಕರೆದಿದ್ದೆ, ಒಂದಿಷ್ಟು ಜನ ಸಿರಿ ಅಂತ ಹಾಕಿದ್ರಿ, ನೆನಪಿಟ್ಕೊಂಡಿರಲ್ಲ, ನಿಜವಾಗ್ಲೂ ತುಂಬ thanks. ನನಗೆ ನೆನಪಿಲ್ಲ, ಇನ್ನೊಬ್ಬರು ಮೇಡಮ್ ಹಾಕಿದ್ರು, ಒಂದೇ ಕತೆ ಒಳಗೆ ನಾಲ್ಕೈದು ಕತೆ ಮಾಡ್ತೀರಿ, ಹಾಗಾಗಿ ನಿಮಗೆ ಕನ್ಫ್ಯೂಷನ್ ಆಗುತ್ತೆ, ಒಂದೇ ಕತೆ ಮಾಡಿ ಅಂತೇಳಿ. ನೋಡಿ ಮೇಡಮ್, ಒಂದು ಕತೆ ಮಾಡಿದ್ರೆ ಎಲ್ರಿಗೂ ಬೋರ್ ಆಗ್ಬಿಡುತ್ತೆ ಒಂದೇ ಥರ ನೋಡೋಕೆ. ಅದ ಒಂದೇ ಕಾರಣಕ್ಕೆ ನಾನು ಒಂದೇ ಕತೆ ಒಂದೇ ಥರ ಮಾಡ್ತಾ ಇಲ್ಲ. ಈ ಕತೆಯೊಳಗೂ ನಾಲ್ಕೈದು ಫ್ಯಾಮ್ಲಿ ತರಕನು ಕಾರಣ ಅದೇ, ಯಾಕಂದರೆ ಒಂದೇ ಕತೆ ನೋಡೋಕೆ ಎಲ್ರಿಗೂ ಬೋರ್ ಆಗ್ಬಿಡುತ್ತೆ ಒಂದೇ ಫ್ಯಾಮ್ಲಿನೇ ನೋಡಬೇಕು ಅಂದರೆ, ಹಾಗಾಗಿ ತೊಗೊಂಡು ಬಂದಿರೋದು. ಹೌದು, ಕನ್ಫ್ಯೂಷನ್ ಆಗೋದಂತೂ ನಿಜ, ಯಾಕಂದರೆ ನಂಗಂತೂ ನಿಜ ಜೀವನದಲ್ಲಿರೋ ಹೆಸರುಗಳೇ ನಂಗೆ ನೆನಪಿರಲ್ಲ, ನಂಗೆ ಮೆಮೊರಿ ಪ್ರಾಬ್ಲಮ್ ಆಗಿರೋದಂತೂ ನಿಜ. ಅದಕ್ಕೊಂದು ಜೆನ್ಯೂನ್ ಕಾರಣನೂ ಐತಿ. ಧನ್ಯವಾದಗಳು. ಹ್ಞೂ
ನೀನು ನಿಮ್ಮ ಸಿರೆ ಒಂದು ಮದ್ವೆ ಮಾಡ್ಬೇಕಂತ ಅನ್ಕೊಂಡಿಲ್ಲ?
ಹ್ಞೂ ಆಕಿದ ಮೊದ್ಲು ಮದ್ವೆ ಮಾಡೋದ, ಆಮೇಲೆ ಮಗನ ಮದ್ವೆ ಯೋಚನೆ ಮಾಡ್ತೀನವ. ಮೊದ್ಲು ಆಕಿದ ಚಂದಾಗ ಮದ್ವೆ ಮಾಡಿ ಒಂದು ಆಕಿದೊಂದು ಬಾಳೆಕ್ ಹಚ್ಚಿ ಈಕಿ ಮಂತನ ಒಂದು ಚಲೋ ಮಂತನ ಸೇರ್ಸಿದ್ನಿ ಅಂದ್ರ ಆಮೇಲೆ ನನಗ ನೆಮ್ಮದಿ.
ಮೊಟ್ಟ ಒಂದು ಮಾತಾಡ್ತೀನಿ ಕೇಳಿಸ್ಕೊ. ಹ್ಞೂ ಎಟ್ಟಾಗ್ಲಿ ನಾನು ನಿನ್ಕಿನ್ನ ವಯಸ್ಸಿನಾಗ ದೊಡ್ಡಕ್ಕಿದ್ದೀನಿ. ಹ್ಞೂ ನೋಡಲೆ.
ಯಾ- ಹೇಳ ಶಿವಮ್ಮಕ್ಕ, ನಾನೇನು ಬೇಡ ಅಂತೀನಿ? ನನ್ನ ದೊಡ್ಡಕ್ಕೆ ಇದ್ದಿದ್ದಿ, ನಿನಗೆ ಮತ್ತೆ ಜಾಸ್ತಿನ ವಿಷಯ ಗೊತ್ತೈತಿ ನನಕಿನ. ನಾನೇನೇನು ಅನ್ಕೊಳೋದಿಲ್ಲ, ಹೇಳು ಏನು?
ಮೊದ್ಲು ಮಗಳ ಮದ್ವೆ ಮಾಡಬೇಡ, ಮನ್ಯಾಗ ಮಾಡಕ್ಕ ಯಾರು ಇರೋದಿಲ್ಲ. ಮೊದ್ಲು ಮಗನ ಮದ್ವೆ ಮಾಡು. ನಾನು ಮಾಡಿದ್ದು ಅದ. ಮತ್ತ ಮೊದ್ಲು ನನ್ನ ಹೆಣ್ಮಕ್ಳು ಮದ್ವೆ ಮಾಡಲಿಲ್ಲ ನಾನು. ನನ್ನ ಮಗನ ಮದ್ವೆ ಮಾಡಿ ಮನ್ಯಾಗ ಸೊಸಿ ತಂದ ಮ್ಯಾಗ ಆಮೇಲೆ ನಾನು ಮಕ್ಕಳ ಮದ್ವೆ ಮಾಡಿ ನೆನಪಿತ್ತನ.
ಯವ್ವ, ನೀನು ಮೊದ್ಲ ಮಗನ ಮದುವೆ ಮಾಡಿದ್ದಕ್ಕನ ಊರನಾರೆಲ್ಲಾರು ಈಕಿಗೇನು ಬಂದಿದ್ದಿ ಶಿವಮ್ಮಗ, ಮನ್ಯಾಗ ಹೆಣ್ಮಕ್ಳದಾರ, ಅವ್ರ ಮದ್ವೆ ಮಾಡೋದ್ ಬಿಟ್ಟು ಹುಡುಗನ್ ಮದ್ವೆ ಮಾಡ್ತಾರ ನೋಡು ಅಂತಂದು ಎಲ್ಲಾರು ಊರಂತ ಊರ್ ಮಂದಿನ ಆಡ್ಕೊಂಡಿರ್ತಾವ. ಯವ್ವ ಬೇಡ, ನನಗೇನು ಬೇಕಾಗಿಲ್ಲ, ಮಾಡಾರಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ದೇನು ಮನಿ ಯಾರದು ಆಡ್ದಿಲ್ಲ ಏನಿಲ್ಲ, ನಾ ಮಾಡ್ಕೊಂತೀನಿ ಹೆಂಗ ಆಕಿ ಹೋಗೊಳಕ. ಆಮೇಲೆ ಬೇಕಾರ ಏನ ನಮ್ಗೆ ಎದಕ್ಕೆ ಹೊರ್ತೈತಿ, ಇಲ್ಲೇ ಕವಿತಿರ್ತಾಳ, ಪಟ್ಟಣ ಬಂದು ಒಂದಿಟ್ಟು ಏನ್ರ ಮಾಡಿ ಕೊಡ್ತಾಳ. ಬೇಡ ಬೇಡ, ಅದು ಇನ್ನ ಹುಡುಗಿ ಓದತ್ತನತ್ತ ಕವಿತಾವನು.
ಅಯ್ಯೋ ನಿನ್ನ ನಿನ್ನ ಎಲ್ಲಿ ಹೇಳಕ್ ಕೇಳಿಲ್ಲ. ಹ್ಞೂ ಅಂಥ ಕೆಲಸ ಯಾವತ್ತೂ ಮಾಡಬೇಡ. ಇಲ್ಲಡ ಮಾತಾಡ ಮಂದಿ ಬಂದು ಯಾರು ಏನು ಕೊಡೋದಿಲ್ಲ ನಿನಗ. ಹ್ಞೂ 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 ಅದಕ್ಕೆ ನಾನು ಹೇಳ್ತೀನಿ, ಮೊದಲು ಮಗಂದು ಮದ್ವೆ ಮಾಡು, ಚಲೋ ಹುಡುಗಿ ಹುಡುಕೋ.
ಚಲೋ ಹುಡುಗಿ ಹುಡುಕ್ಬೇಕ ಇಲ್ಲ ಕವಿತಾವನ್ನ ಅಂತಂದ ಮಾತಾಡೈತಲ್ಲ, ಮುಗುದು ಮುಗೀತ. ಅವನು ಆಕಿ ಮೇಲೆ ಪ್ರಾಣನ ಇಟ್ಟನ, ಆ ಹುಡುಗಿನ ಅವನ ಮೇಲೆ ಪ್ರಾಣನ ಇಟ್ಟೈತಿ. ನಮ್ಗೇನ್ ಗೊತ್ತಿಲ್ಲ ಅನ್ನಂಗಿಲ್ಲ, ಮತ್ತೊಂದಿಲ್ಲ, ಇಡೀ ಊರಂತ ಹುಡುಗಿ ಗೊತ್ತೈತಲ್ಲ ಯವ್ವ. ಶ್ರೀಕಾಂತ್ಗ ಕವಿತಾನ ತಗೋತೀವ ಅನ್ನೋದು. ಹ್ಮ್, ಯಾಕ ಶಿವಮ್ಮಕ್ಕ ಬೇಕಂತ ಮಾತಾಡ್ತೀನಿ? ನಿನ್ನ ಮೊಮ್ಮಗಳ ನನ್ನ ಮನೆ ಸಸಿ ಅಂತ ಮಾತಾಗಿಲ್ಲನೆ.
ನೋಡು, ನಾನು ನನ್ನ ಮೊಮ್ಮಕ್ಕಳು ಅನ್ನೋ ಮೊಮ್ಮಕಾರಕ್ಕೆ ಬಿದ್ದು ಹೇಳಕತ್ತಿಲ್ಲದನ್ನ ನಿನ್ನ ಒಳ್ಳೇದಕ್ಕೆ ಹೇಳಕತ್ತೀನಿ. ಈಗ ತಾಯಿ ಮಗನು ಜಗ್ಗ ಕಷ್ಟಪಟ್ಟು ದುಡಿತಿರ್ರಿ, ನಿನ್ನ ಮಗಳನ್ನ ಒಂದು ಒಳ್ಳೆ ಮನೆಗೆ ಸೇರ್ಸ್ಬೇಕಂತ ಐತೆ ಅಲ್ಲ ಯೋಚನೆ.
ಅಯ್ಯ, ನೀನ್ ಎಂತ ಮಾತಾಡ್ತೀನಿ? ನನ್ನ ಮಗಳು ಮತ್ತೆ ಚಲೋ ಮನೆಗೆ ಸೇರ್ಸ್ಬೇಕನ್ನೋದು ಇದ್ದಿದ್ದಕ್ಕನ ಮತ್ತೆ ನಾನು ಸೀನಪ್ಪಗೆ ಹೇಳೀನಿ, ಯಾಕಂದ್ರೆ ಅಲ್ಲಿ ಇಲ್ಲಿ ಓಡಾಡ್ತಿರ್ತಾನಂತೇಳಿ ಗೌಡ್ರಿಗೆ ಹೇಳೀನಿ, ಅಲ್ಲಿ ಅಲ್ಲಿ ಇಲ್ಲಿ ಹೇಳಿ ಇಟ್ಟ ಬಿಟ್ಟಿನಿ. ಈಗ ಇದನ್ನ ಗೌಡ್ರ ನೋಡಿದ್ದು. ಮತ್ತೆ ನಿಂತ ನಮ್ಮ ಮನ್ಯಾಗ ಗಂಡ್ಮಕ್ಳು ದೊಡ್ಡವ್ರು ಯಾರೂ ಇಲ್ಲಲ್ಲ. ಮತ್ತೆ ಸೀನಪ್ಪ ಹೆಂಗು ಈಗ ಮತ್ತೆ ಹೆಣ್ಣು ಕೊಡ ಮಾವಕ್ಕನ, ಹೆಣ್ಣು ಕೊಡ ಮಾವ ಕಣ್ಣು ಕೊಡ ತನ್ನಂಗ ಆಕೈತಲ್ಲ. ಅದನ್ನು ತಂದಿದ್ದಾಗ ಅನ್ನ ಕಾರಣಕ್ಕನ ಮತ್ತೆ ಸೀನಪ್ಪನ ಮನೆಯವ್ರಿಗೂ ಬಂದಿನ, ನಿಮ್ಮ ಮನೆಯವ್ರಿಗೂ. ಮತ್ತಿಲ್ಲ ಅಂದಿದ್ರೆ ನಾನು ಯಾಕೆ ಬರ್ತಿದ್ದೆ ನೀನು?
ಹ್ಞೂ ಹ್ಞೂ ಇಲ್ಲೇ ಇಲ್ಲೇ ನಮ್ಮ ಜನ ಹುಂಬತನ ಮಾಡ್ತಾರ. ಯಾವ್ದೋ ತಾತನ ಕಾಲದಾಗ ಅಜ್ಜನ ಕಾಲದ್ದು ಮಾತಿಡ್ಕೊಂಡು ಈಗ ಅಪ್ಪ ಹಾಕಿದ ಆಲದ ಬರೋ ಹತ್ತದ್ದು ನೇರ ಕೊಡ ದೇಸ್ತರಿ ಹೇಳು ನಿಡ.
ಅಮ್, ಮತ್ತೆ ಇನ್ನೊಂದ್ಸರಿ ಡಬಲ್ ಮಾತಾಡ್ಬೇಕಾಗತ್ತಾ ಕ್ಯಾರೆಕ್ಟರ್ ಶಿವಮ್ಮಂದು, ಮತ್ತೆ ನಿಮ್ಗೆ ಅರ್ಥ ಆಗಲ್ಲ ಅನ್ನೋ ಕಾರಣಕ್ಕೆ ನಾನು ಏನು ಮಾಡತ್ತೀನಿ ಅಂದ್ರೆ ಸ್ವಲ್ಪ ಕ್ಲಿಯರ್ ಆಗಿ ಹೇಳಕತ್ತೀನಿ. ಇಲ್ಲಾಂದ್ರೆ ಮತ್ತೆ ಎರಡೆರಡು ಸರಿ ಹೇಳಬೇಕಾಗತ್ತೆ ಅರ್ಥ ಆಗಲಿಲ್ಲ ಅಂದ್ರೆ ಇನ್ ಕೇಸ್ ಅಂತೇಳಿ. ಮತ್ತು ಒಂದಿಷ್ಟು ಜನ ಇರ್ತಾರೆ, ಕಮೆಂಟ್ ಮಾಡ್ತಾರೆ ಪಕ್ಕ, ಅದು ಹೆಂಗೆ ಅವಾಗೆಲ್ಲ ಪಾಲ್ಸಿ ಹೊಡೆದ್ರೆ ಇಷ್ಟು ಕ್ಲಿಯರಾಗಿ ಮಾತಾಡ್ತಾರೆ ಅಂತ ಹಾಕ್ಬಾರ್ದು ಅನ್ನೋ ಕಾರಣಕ್ಕೆ ನಾನು ಮಧ್ಯೆ ಬಂದು ಮಾತಾಡ್ತಿದ್ದೀನಿ. ಇದು ಒಂದಿಷ್ಟು ಮಂದಿಗೆ ತೊಂದರೆ ಆಗುತ್ತೆ, ಆದ್ರೂ ನಾನು ಮಾತಾಡ್ತೀನಿ. ಇಲ್ಲಾಂದ್ರೆ ನಿಮ್ಗೆ ಅದು ಕ್ಲಿಯಾರಿಟಿ ಸಿಗಲ್ಲ, ಯಾಕೆ ನಾನು ಮಾತಾಡಿದೆ ಕ್ಲಿಯರ್ ಆಗಿ ಅಂತೇಳಿ. ಅದೇ ಒಂದು ಕಾರಣಕ್ಕೆ ಸ್ವಲ್ಪ ಕ್ಲಿಯರ್ ಅದಾವೆ ಮಾತು ಶಿವಮನ್, ಅಷ್ಟೇ ಅಡ್ಜಸ್ಟ್ ಮಾಡ್ಕೊಳ್ರಿ.
ಶಿವಮಕ್ಕ, ನೀ ಏನ್ ಹೇಳಕತ್ತೀವಿ ಅಂದ್ರೆ ಈಗ ಆತು ಬಿಡು, ಅವನ ಮದ್ವೆ ಮಾಡೋಣಂತ. ಇದು ಮತ್ತೆ ಕವಿತಿನ ಓದ್ತಿರತ್ತಲ್ಲ ನಿನ್ ಮೊಮ್ಮಗಳ.
ಅಯ್ಯ ಬಿಡಾಡಿ ಬಿಡ, ಅದು ಏನು ಓದಿ ಬಾದ್ರ ಬಿದ್ದಿತ್ತು, ಅದೇನು ಓದಿ ಅವ್ರ ಅಪ್ಪನ ಅವ್ರ ಅವನ ನಮ್ಮನ್ನ ನೋಡ್ಕೊಂಡು ಬಾದ್ರ ಬೀಳ್ತೈತಿ. ಯಾವ್ದಾರ ಮನೆಗೆ ಹೋಗಿ ಕಸ ಮೊಸರು ತಿಕ್ತೈತಿ ಸುಮ್ನಿರು. ನಿನಗೇನು ಕರ್ಮದೈತಿ ಹೇಳು? ಹಾ, ಅಷ್ಟು ಚಲೋ ಮಗ ಅದಾನ, ಇಲ್ಲ ಕೈ ತೊಳೆದ್ ಬಿಟ್ಟು ನಮ್ದು ಶ್ರೀಕಾಂತ ಅಂತ ಹೋಗ ಹೋಗಿ ಹೋಗಿ ಇದ್ರ ಕೊಡ್ತೀಯ ನೀನು? ಆ ಮೆಳ್ಗಡ್ಡೆ ಕಿಕ್ಕಿ ಮೆಳ್ಗಡ್ಡೆ ಕಿವು ಗೊತ್ತಿಲ್ಲ ನಿನಗೆ?
ಏನ ಮೆಳ್ಳಗಣ್ಣ? ಏನ್ ಹೇಳ್ತಿದೆ ಶಿವಮ್ಮ? ಬಂಗಾರ ತಿದ್ದಿದ್ ಗೊಂಬೆಗೈತಿ ಕವಿತಿ, ಹೋಗಿ ಮೆಳಗಣ್ಣ ಸುಳ್ಳು ಹೇಳ್ತೇನೆ? ಆ ನೀನ ಕೈ ಬಿಡ ಬೇಷಿ ತುಡಿಗಿ. ಅದೇ ನೀನ ಕುತ್ಕೊಂಡು ಹಿಂಗ ನಿನ್ನ ಮೊಮ್ಮಗಳ ಬಗ್ಗೆ ಅಡಿಕೆ ಊರನ್ನ ಸುಮ್ಮನೆ ಬಿಡ್ತಾರನ? ಹುಡುಗಿ ಬಗ್ಗೆ ಚಲೋತ್ನಂಗ ಅಡಿಕೆಂತಾರ ಇನ್ನ.
ಆ ಸುಮ್ ಕುಂದ್ರ ಸಾಕು, ಶಾಣತನ ಕಲಿ. ನನ್ನ ಮೊಮ್ಮಗಳಂತ ನಾನು ಯಾವತ್ತೂ ಮೊಮ್ಕರಕ್ ಬಿದ್ದಿಲ್ಲ. ಇವರು ಬಿಡಾಡ್ರ ಇಬ್ರು ಅದಾರಲ್ಲ, ಪದ್ಮ ಲಕ್ಷ್ಮಿ ತುಸು ಮಾಡಿಲ್ಲ ನನಗ, ತುಸು ಮಾಡಿಲ್ಲ. ಇದು ಹಡಿಬಿಟ್ಟೈತಲ್ಲ ಈಗ ಕವಿತೆ, ಇದು ಕಮ್ಮಿ ಉರಿಯೋದಿಲ್ಲವ, ಕಮ್ಮಿ ಉರಿಯೋದಿಲ್ಲ. ನನ್ನ ಅಮ್ಮ ಅನ್ನೋದು ನೋಡ್ಲಾರ್ದಾಗ ಬಾಯಿ ಬಂದಾಗ ಮಾತಾಡ್ತೈತಿ, ನಿನಗೆ ಗೊತ್ತೈತಿ, ಜಗ್ಗ ಮಾತಾಡ್ತಾಳಕಿ.
ಹ್ಮ್ ಸಣ್ಣ ಹುಡುಗಿ ಮಳ್ಳ ಇನ್ನ ತಿಳಿಯೋದಿಲ್ಲ, ಮಾತಾಡ್ತಾಳ ಬಿಡು ಹೋಲಿ. ಅದಕ್ಕಂತೇಳಿ ನೀನ್ ನಿನ್ ಮೊಮ್ಮಗಳ ಬಗ್ಗೆನ ಹಿಂಗೆಲ್ಲ ಮಾತಾಡ್ತಾರ? ನೀನ್ ಪಾಪ ತಿದ್ದಿದ್ ಗೊಂಬಿದ್ದಂಗೈತಿ ಹುಡುಗಿ. ಇಲ್ಲಡ ನಮ್ ಶ್ರೀಕಾಂತ್ ಅಂತರು ಪ್ರಾಣನ ಇಟ್ಟನಕಿ ಮ್ಯಾಗ.
ಅಯ್ಯಯ್ಯ, ಹುಂಬ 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 ಹುಷೇನಿ ನೀನು.
ಯಾಕ?
ನೋಡಲ್ಲ ಕಳ್ಸ್ಕೊ. ಈಗ ನಿನ್ನ ಮಗ ಹೆಂಗೋ ಬೇಷ್ ದುಡ್ತಾನ, ಹೌದಾ? ಹ್ಞೂ, ಆಮೇಲೆ ಹಂಗ ಚಲೋನು ಅದಾನ, ಚಂದ ಅದಾನ ನೋಡಕ್ ಹುಡುಗ. ಬಡ ಬಡ ಯಾವ್ದಾರ ಇದ್ದಿದ್ದು ಮನಿದು ಹೆಣ್ಣು ತೆಗೆದು ಚಂದಾಗ ಕೈ ತುಂಬ ವರದಕ್ಷಿಣೆ ತಗೊಂಡು ಮದ್ವೆ ಮಾಡ್ಕೊ. ಹ್ಞೂ, ಸಸಿ ಕರ್ಕೊಂಬಂದು ಮನ್ಯಾಗ ಇಟ್ಕೋ. ಅದ ವರದಕ್ಷಿಣೆ ರೊಕ್ಕನ ನೀನು ನಿನ್ನ ಮಗಳಿಗೆ ಚಲೋ ಮಂತನ ನೋಡಿ ಕೊಡಕ್ ಬರ್ತತೆ. ಹ್ಞೂ, ಮತ್ತು ಕೈಯಾಗ ರೊಕ್ಕ ಇಲ್ಲಂದ್ರ ಯಾವ್ದಾರ ಮಟ್ಟ ಎಂಥದಾರ ಮನೆ ಸಿಗ್ತೈತಿ ನಿನ್ನ ಮಗಳಿಗೆ. ನಿನ್ನ ಮಗಳು ಚಲೋ ಇರುದಿಲ್ಲ ಏನ? ನಾನು ಮಾಡಿದ್ದು ಅಟನ ಮಟ್ಟ ಎರಡೆರಡು ನನ್ನ ಮಗ ಎರಡು ಮದುವೆ ಮಾಡಿದ್ರು ಎರಡರದ್ದು ವರದಕ್ಷಿಣೆ ಹಗ ತಗೊಂಡಿಟ್ಟಿದ್ದೆ. ಆಡ ರೊಕ್ಕನ ಕೊಟ್ಟು ಹೆಂಗ ಗಮ ನನ್ನ ಮಕ್ಕಳು ಮದುವೆ ಮಾಡೀನಿ ಮತ್ತೆ.
<laughs> ನಿನ್ ಮಗ ನಿನ್ನ ಮಾತಿನ ಕರೆ ಐತವ, ನೀವು ಕೊಡುದಿಲ್ಲ ಅಷ್ಟು ವರದಕ್ಷಿಣೆ ನನ್ ಮಗ್ಗ? ನೀನ ಹತ್ತಿ ಚಂದದನಂತಂದ ಹೇಳ ನಿನ್ ಮಗ್ಗೆ, ನಿನ್ ಮಗ್ ಹೇಳಿ ಕೊಡ್ಸ್ ನನ್ ಮಗ್ ವರದಕ್ಷಿಣೆ ಚಂದಾಗ. ಅದ ವರದಕ್ಷಿಣೆ ಕರನ ಕೊಟ್ರಾತ ಏನಾತ ನೋಡ. ಒಂದ್ ಮಾತು ಹೇಳ ಶಿವಮ್ಮಕ್ಕ. ಹ್ಮ್ ಈಗ ಎಷ್ಟ ಸರಿ ನಮ್ಮ ಮನ್ಯಾಗ ಜ್ವಾಳ ಇಲ್ಲಂದ್ರ ನಿಮ್ಮ ಮನ್ಯಾಗ ಇದ್ದಿದ್ದಿಲ್ಲ ಬಿಡು, ನೀವು ಏನ್ ಇದ್ದಾರಲ್ಲ ಮತ್ತೊಂದಲ್ಲ. ಇಲ್ಲ ಅಂದ್ರ ಕೊನೆಗೆ ಗೌಡ್ರ ಹತ್ರ ಮಾತಾಡಿ ನನಗೊಂದು ಎರಡ್ ಸಾವಿರ ಎರಡ್ ಸೇರ್ ಜೋಳ ಕೊಡ್ಸಣ ಗೌಡ್ರ ಮನ್ಯಾಗ. ಮನ್ಯಾಗ ಹೋಗಿ ನಾನು ನಾವು ಒಂದ ಕುಲಷ್ಟ್ರ ಕುಲಿಷ್ಟ್ರ ಅಂತಂದು ಅವ್ರ ಮನ್ಯಾಗ ಎಲ್ಲ ಕೆಲ್ಸನ ಅಡ್ಗೆ ಮನೆ ಊಟ ನಾನಾ ಮಾಡೀನಿ ಅಂತ ಕೆಲ್ಸನೂ ನಿನ್ನ ಮಗನ ಕೊಡ್ಸಾನ. ಏನ್ ನಾನು ಅಕ್ಕ ಅಕ್ಕ ಅಂತಂದು ನನ್ನ ಅಷ್ಟು ಕೈಯಾಗ ಹಿಡಿದು ಬಡ್ದಾಡ್ತಾನ.
ಮತ್ ಯಾವ ಜನ್ಮದಾಗ ಖರೇನ ನನ್ನ ತಮ್ಮ ಆಗಿದ್ನ ಏನ, ಮತ್ತೆ ಅಷ್ಟೆಲ್ಲ ಮಾಡ್ಯಾನ ಆತನ್ ಋಣ ತೀರ್ಸಕ್ ನನಗಿದೊಂದು ಐತಿ. ನಾನು ವರದಕ್ಷಿಣೆ ಇಸ್ಕೊಳ್ಳಾರ್ದಂತ್ರ ನಿನ್ನ ಮೊಮ್ಮಗಳನ್ನೇನು ತಗೊಳೋದಿಲ್ಲ ಶಿವಮ್ಮ. ಏನು ನನಗೆ ವರದಕ್ಷಿಣೆ ಬೇಕು, ಯಾಕಂದ್ರೆ ನಾನು ನಾಳೆ ನನ್ನ ಮಗಳು ಆಗು ಹೋಗಾಗ್ಲಿ ಎದಕ್ಕಾಗ್ಲಿ ರೊಕ್ಕ ಅನ್ನೋದು ಬೇಕು ನೋಡು. ಮತ್ತೆ ನಾಲ್ಕು ಬಿಲ್ ಹಂತಕ್ಕಿದ್ರ ಚಂದ. ಈಗಂತ್ರು ಬೇಸಿಗೆನ ನಿನ್ ಮಗ ಕೊಟ್ಟ ಕೊಡ್ತಾನ ತಗೋ.
ಹ್ಮ್ ಕೊಡ್ತಾನ, ಕೈಯಾಗ ಚಿಪ್ಪು ಚಿಪ್ಪು ಕೊಡ್ತಾನ. ಅವ್ರ ತಂಗಿ ಮದ್ವೆ ಮಾಡಿ ಇನ್ನ ಏನೇನೋ ಉಳ್ಸ್ಕೊಂಡಂತ ರಾಡೆ. ಅವ ಏನ್ ಕೊಟ್ಟ ಬಾರ್ಲಿ ಬಿಡ್ತಾನ ನನ್ನ ಮಗ, ಕೊಡುದಿಲ್ಲವ. ಹ್ಮ್ ಹ್ಮ್ ನೋಡು, ನೀನು ಗಂಡ ಹೊಡೆದಿದ್ದಿ, ಗಂಡ ಮಗನ ಹಟ್ಟದಾಗ ಇಟ್ಕೊಂಡು ನೀನು ಏನು ಹ್ಮ್ ಒಂದಿಟ್ಟು ಇದ್ರಾಗಿರು, ಹದ್ ಬಸ್ನಾಗಿರು, ಹ್ಮ್ ನಿಂದು ಗತ್ತು ಗಾಂಭೀರದಲ್ಲಿದ್ದಿರು. ನೋಡುವ, ನಾನು ಶಾಣತನ ಕಲಿ ಅಂತ ಕಲಿಸ್ತೀನಿ, ಕಲಿಯೋದು ಬಿಡೋದು ನಿನಗೆ ಬಿಟ್ಟಿದ್ದು. ಹ್ಞೂ ಹ್ಞೂ ನೋಡು, ಚಲೋ ಮಂಟನ ಹುಡುಗ ನೋಡು, ಗಂಡು ಮಕ್ಕದನ ಒಂದಿಟ್ಟು ಏನಾರ ಅದು ಇರುವಲ್ದಕ್ಕ ತಿಳಿತ. ಹುಡುಗಿ ಅದು ಇದ್ರೂ ಭಾಳಲ್ಲ, ಒಂದಿಟ್ಟು ಏನಾರ ಅದು ಇಟ್ಟಂಡ್ರ ಅಂತದ್ ನೋಡಿ. ಹ್ಞೂ ನಿನ್ನ ಮಗ ತಗೊಂಡೆ ಅಂದ್ರೆ ಕೈ ತುಂಬ ವರದಕ್ಷಿಣೆ ಕೊಡ್ತಾರ, ಕೈ ತುಂಬ.
ಯವ್ವ ನನ್ನ ಮಗ ನಾನು ಏನಿಲ್ಲ, ನಿನ್ನ ಮಾತು ಕೇಳಿದ್ನಿ ಅಂದ್ರ ಯಾಕ ನಾ ಹೇಳಕತ್ತೀನಲ್ಲ, ಅದು ಇದ್ ಹುಡುಗಿ ನೋಡಿ ಮದು ಮಾ ಮದುವೆ ಮಾಡಂತಿದ್ದಿ ಅಂತ ಅದು ಇದ್ದಿದ್ದನ್ನ ನನ್ನ ಮಗ ಎಲ್ಲ ಕೈಕಾಲು ಗಟ್ಟರ ಹಂಗ ಮಾಡಿದ್ರ ಹ್ಯಾಂಗ ದೇವ್ರ ಒಪ್ತಾನ? ಹಾ, ದೇವ್ರ ಸರಿ ಇರ್ಬೇಕ. ಊರನ್ನಾರ ಏನಂತಾರ, ರೊಕ್ಕದ ಆಶೆಕ ಎಲ್ಲವಕ್ಕ ಎಂತ ಕೆಲಸ ಮಾಡ್ಯಾಳ ಅನ್ನಗಿಲ್ಲ.
ನಾನು ನಿನಗೆ ಏನು ಹೇಳಿದ್ದೆ? ಊರನಾರ ಯಾರ ಬಂದು ನಿನಗೆ ಕೊಟ್ಟಾರನ?
ಯಾಕ ಊರನ್ನಾರ ಯಾರು ಬಂದು ಕೊಡೋದಲ್ಲ ಅಂದ್ರನ ನಾವು ಬದುಕ್ಬೇಕಾಗಿರೋದು ಊರರ್ ಮಧ್ಯನ ಅಲ್ಲವ. ನಿನ್ನ ಮಾತು ಕೇಳಿದ್ನಿ ಅಂದ್ರೆ ಏನ ಅಂತಾರಲ್ಲ, ಸುಳ್ಳಲ್ಲದ. ನಾ ಬರ್ತೀನಿ ತಗೋ ಮಕ್ಕೋ.
ಏಯ್ ಹೇಳೋ ಮಟ್ ಕೇಳಲಿ ಎಲ್ಲಿ?
ಒಲ್ಲೆ ವಯವ ತಾಯಿ ಒಲ್ಲೆ, ನೀ ಹೇಳೋ ಮಾತಂದ್ರ ನಾ ಕೇಳುದಿಲ್ಲ. ನನ್ನ ಮಗ ನನ್ನನ್ನ ಏನಿಲ್ಲ ಅಡ್ಡಡ್ಡ ಉದ್ದುದ ಸೀಳ್ಬಿಡ್ತಾನ. ನಿನ್ನ ಮಾತೇನ್ರ ಕೇಳಿದ್ರ ಅದ ಎರಡ್ ಬಿಲ್ಲಿ ಜಾಸ್ತಿ ನಿನ್ನ ಮಗನ ಕೇಳಿದ್ರ ಕೊಡಲ್ಲ ಅಂತ ನಾನು ಕೊಟ್ಟ ಕೊಡ್ತಾನ. ಯಾಕಂದ್ರ ಮಗಳು ಆತಗನ ಮಗಳ ಮ್ಯಾಗ ಜೀವದ ನಾಳ ನಿನ್ನ ಮಗ ಸುಮ್ನಿರು. ನಿನ್ನ ಮಾತು ಕೇಳಿದ್ನಿ ಅಂದ್ರ ನಾನೇ ಇಲ್ಲಡಿ ಇಲ್ಲಿ. ಆ ಅದು ಬಿದ್ದು ಹುಡುಗಿ ತಗೊಂಬಂದ್ ಮದುವೆ ಮಾಡ್ಬೇಕಂತ ಬಂಗಾರದಂತ ನನ್ನ ಮಗ್ಗ. ಯಾಕ ಸಾಯೋವರೆಗೂ ಅನಿಸ್ಬೇಕು ನೋಡ ನಾನು ನನ್ನ ಮಗನ ಕೈಲಿ ಅದು ಬಿದ್ದಕ್ಕಿಂತಂದ್ ಮದುವೆ ಮಾಡಿ ನೀನು ನನ್ನ ಜೀವ ತಿನ್ನಕತ್ತಿ ಅಂತಂದು.
ಲೇ ಲೇ ಲಡಲಿ ಬಡ್ಕೊಂಡು ಕಲಿಸ್ತೀನಿ, ಕಲಿಯೋದು ಕಲಿ. ಏನ ನೋಡಿಲ್ಲ, ನಮ್ಮೂರು ಇವ್ರು ಅದಾರಲ್ಲ ಯವ್ವ, ಅವ್ರಿಗೆ ಯಾರು ಅಂತಾರಲ್ಲ ಇವರು ಹಾಕ್ರಿಕ್ಯಾರ, ಹಾಕ್ರಿಕಿ ಗೌಡ್ರು ಹೆಂಡತಿ ತಮ್ಮ ಒಬ್ಬ ಬೇಷ್ ಅದಾನ. ಹ್ಞೂ
ಹಾಕರಿಕಿಯ ಇವ್ರು ನಮ್ಮ ಗೌಡ್ರು, ಹಾಕರ್ಕಿ ಗೌಡ್ರು. ಅವ್ರ ಹೆಂಡತಿ ತಮ್ಮ, ಅವನ್ ತಮ್ಮ, ಹಾ ಅದಾನಲ್ಲ ಅವ. ಆ ಹ್ಞೂ ಹುಡುಗ ಬೇಷ್ ಐತ್ ನೋಡು, ಏನ ಓದೈತಂತ ಭಾಳ ಚಲೋ ಅದಾನವ. ಪಟ್ಪಟಿ ಗಾಡ್ಯಾಗ ಬರ್ತಾನವ ಅವನ.
ಹಾಂ, ಹಾಕ್ರಿಕೆ ಅಲ್ಲದು ಕಾಟ್ರಕಿ ಕಾಟ್ರಕಿ.
ಹಾಕರ್ಕಿ ಹಾ ಕಾತಿರ್ಕ್ಯಾರ. ಅಯ್ಯಯ್ಯಯ್ಯ, ನಿನ್ನ ಬಾಯಾಗ ಏನೇನೋ ಬರ್ತಾ, ನನಗೂ ಏನೇನೋ ಕೇಳ್ತಾವ. ನನಗೂ ಅಟ್ ಲಕ್ಷಕ್ಕೆ ಬಲಿಲ್ಲ ಕಾತ್ರಿಕಿ. ಹಾ
ಅವ ಆಡಾಣಲ್ಲ, ಅವನ ಹೆಂಡತಿ ತಮ್ಮ, ಅವ ಭಾಳ ಚಂದ್ರ ನಾ ಓದ್ಯಾನ. ನಿನ್ನ ಮಗಳು ಅವನ ಮದುವೆ ಆದಂದ್ರೆ ನಿನ್ನ ಮಗಳು ತತ್ತ ತರಿತೈತಿ ನೋಡು.
ಯವ್ವ ಶಿವಮ್ಮ, ಏನ್ ಹೇಳಕತ್ತಿ ನೀನು? ಗೌಡ್ರ ಮನೆಗೆ ನನ್ನ ಮಗಳು ಕೊಡ್ದ? ಅಯ್ಯ, ಕನಸು ಮನಸ್ಸು ನಿಮ್ಗೆ ಸಾಧ್ಯ ಇಲ್ಲ ಬಿಡು.
ಯಾಕೆ ಸಾಧ್ಯ ಇಲ್ಲ? ಯಾಕೆ ಸಾಧ್ಯ ಇಲ್ಲ ಹೇಳು.
ಅವರೆಲ್ಲಿ ನಾವೆಲ್ಲಿ ಶಿವಮ್ಮಕ್ಕ, ಯಾಕೆ ಸಾಧ್ಯ ಇಲ್ಲ ಅಂತ ಕೇಳ್ತಿದ್ದಿ? ಯವ್ವ ಬೇಡವ ಯವ್ವ, ಕನಸು ಮನಸ್ಸಿನಾಗೂ ಬೇಡ ನನಗೆ. ಅವ್ರ ಮನೆಗೆ ತುಂಬ ಕಷ್ಟ, ರೊಕ್ಕ ಬಂಗಾರ ನಮ್ಮ ಮನ್ಯಾಗ ಈಡಾಗೂನು ಇಲ್ಲ. ಒಲ್ ಒಲ್ಲೆ ಇವ್ರು, ನಾ ಬರ್ತೀನಿ. ಬಂದ್ರೇನ? ಬರೀಲಿ, ನಿಂದ್ರಿಲ್ಲಿ ಬಾಕ್ಲಕ್ಕ.
ಯಾಕ್ಲಿ, ಏನಾತು? ಬಾಕ್ಲಿಕ್ಕೆ ಯಾಕೆ ನಿಲ್ಸಕತ್ತಿ? ಏನ್ ಮಾಡಿಲ್ಲ ಅವ್ವ?
ಒಳಗ ನಿಮ್ಮ ಅವನ ಕೋಣ್ಯಾಗ ಎಲ್ಲ ಒಕ್ಕ ಕುಂತಾಳ. ಆ ಬಂದಿದ್ಲ, ಅದೇನೋ ನಿಮ್ಮ ಹತ್ರ ಮಾತಾಡ್ಬೇಕಂತಂದು. ನಿಮ್ಮವ್ವ ಎಲ್ಲ ಚಿಗವ್ಗ ಏನು ಹೇಳಕ್ ಕೊಡಕತ್ತಾಳ ಅನ್ನೋದ್ನ ಒಂದಿಟ್ಟು ಕೇಳ್ಕೊಂಡ್ ಕುಂದ್ರಿ, ಹೇಳ್ತೀನಿ. ಈ ಒಳಗೆ ಹೋಗಿ ನಿಮ್ಮವ್ವನ್ನ ಚಂದಾಗ ತೊಡರ್ಸ್ಬೇಕಂದೆ, ಆದ್ರ ಬೇಡ, ಏನು ಮಾತಾಡ್ತಾ ಪೂರಾ ಕೇಶಣ್ಣನ. ಅದಕ್ಕೆ ನಮ್ಮ ಎಲ್ಲವಕ್ಕ ಏನು ಹೇಳ್ತಾಳಂತ ಕೇಳೋಣಂತ ಕುಂತೀನಿ ನಾನು. ನಿಂದ್ರಿಲ್ಲಿ ಒಂದ ನಿಮಿಷ ನಿಂದ್ರ ನೀ, ಒಂದ ಒಂದ ಒಂದ್ ನಿಮಿಷ ನಿಂದ್ರ ನೀನು, ಹೇಳ್ತೀನಿ ನಾನು.
ಅದಕ್ಕ ನೀವಿಬ್ರು ಅಕ್ಕ ತಂಗಿ ಹಿಂಗ್ ನಿಂತೀರಿ, ಆ ಹುಡುಗಿ ಅಲ್ಲಿ ಹೊರ ನಿಂತೈತಿ. ಆ, ಈ ನಮ್ಮವ್ವ ಒಟ್ಟ ಇಲ್ಲಡಿಲಿ ಇಷ್ಟಾದ್ರ ತನ್ನ ಕೆಟ್ಟ ಬುದ್ಧಿ ಬಿಡುವಳ್ಳೋಡು.